ಉಡುಪಿಯಲ್ಲಿ ಜಯಪ್ರಕಾಶ್ ಹೆಗಡೆ ಭರ್ಜರಿಯಾಗಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಉಡುಪಿ ಚಿಕ್ಕಮಗಳೂರು ಕಾಂಗ್ರೆಸ್ ಅಭ್ಯರ್ಥಿ ಹೆಗಡೆ ಪಡುಬಿದ್ರೆಯಿಂದ ಕಾಪುವರೆಗೂ ಜಯಪ್ರಕಾಶ್ ಹೆಗಡೆ ರ್ಯಾಲಿ ನಡೆಸಿದ್ದು ಕಾಪು ಪಟ್ಟಣದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಭಾಗಿಯಾದರು.
ಮಾಜಿ ನಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಮುಂದೆ
ವಿನಯ್ ಕುಮಾರ್ ಸೊರಕೆ, ತೇಜಸ್ವಿನಿ ಗೌಡ ಭಾಗಿಯಾಗಿದ್ದು ಕಾಂಗ್ರೆಸ್ ಅಭ್ಯರ್ಥಿ ಹೆಗಡೆಗೆ ಭರ್ಜರಿ ಸ್ವಾಗತ ಸಿಕ್ಕಿದೆ. ಕಾಂಗ್ರೆಸ್ಗೆ ಮತ ಹಾಕಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಉಡುಪಿ ಚಿಕ್ಕಮಗಳೂರಿನ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಜಯಪ್ರಕಾಶ್ ಹೆಗಡೆ.
ಮಾಜಿ ಸಂಸದರು, ಮಾಜಿ ವಿಧಾನ ಪರಿಷತ್ ಸದಸ್ಯರು ನಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಮುಂದಿನ ಮಾಜಿ ಸಂಸದರು, ಮಾಜಿ ಮಾತಾಡಲಿ.
ಬೇರೆ ದಿವಸ ನಾನು ಸಭೆಯಲ್ಲಿದ್ದಾಗ ರಿಸೀವ್ ಮಾಡೋದ್ರಲ್ಲಿ ಈಗ ಸಮಯ ಕಮ್ಮಿ ಇದೆ, ಅದಕ್ಕೆ ಸ್ವಲ್ಪ ಮಾಡಿ. ಅದರ ಮಧ್ಯದಲ್ಲಿ ಒಂದು ಸುದ್ದಿಯನ್ನು ನೋಡಿದೆ, ಪಕ್ಷದಿಂದ ಉಚ್ಚಾಟಿಸಿದರೆ ನಲವತ್ತು ಸಾವಿರ ಕೋಟಿ ಅವ್ಯವಹಾರದ ಬಗ್ಗೆ ಬಿಡುಗಡೆ, ಬಿಜೆಪಿ ಯತ್ನಾಳ್ ಎಚ್ಚರಿಕೆ. ನಾನು ಹೇಳಿದ್ದಲ್ಲ, ಮಾಧ್ಯಮದಲ್ಲಿ ಬಂದದ್ದನ್ನು ಓದಿ ಹೇಳಿದ್ದು ನಾನು. ಈ ಪರಿಸ್ಥಿತಿ ಹಿಂದೆದು, ಈಗದ್ದಲ್ಲ, ಅಧಿಕಾರದಲ್ಲಿದ್ದಾಗ ಎಂತೂ ಅದನ್ನು ಹೇಳಿದ್ದಾರೆ ಅವರು. ಅವ್ರು ಆಗಾಗ ಹೇಳ್ತಾ ಇರ್ತಾರೆ ಅವರು, ಯತ್ನಾಳ್ ಅವರು. ಅದರಿಂದ ಅವರ ಮೇಲೆ ಏನೂ ಕ್ರಮ ತಗೊಳ್ಳಿಲ್ಲ. ಪಾಪ ಇವತ್ತು ಈಶ್ವರಪ್ಪನವ್ರನ್ನು ಉಚ್ಚಾಟನೆ ಮಾಡಿಬಿಟ್ಟು, ಅವ್ರು ಅಷ್ಟು ಹೇಳಿದ್ರು ಉಚ್ಚಾಟನೆ ಆಗಲಿಲ್ಲ, ಇವರಿಗೆ ಉಚ್ಚಾಟನೆ ಮಾಡಿದ್ದಾರೆ. ಮತ್ತೊಂದು ಸುಪ್ರೀಂ ಕೋರ್ಟ್ನ ಆದೇಶ, ಪ್ರಾಯಶಃ ಇತ್ತೀಚಿನ ದಿನದಲ್ಲಿ ನ್ಯಾಯಾಂಗ ಸ್ವಲ್ಪ.
ಮಂಡ್ಯದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕ್ಯಾಂಪೇನ್ ನಡೆಸಿದ್ದು, ಕಿರುಗಾವಲು, ಕಲ್ಲುಣಿ, ಬೆಳಕವಾಡಿಯಲ್ಲಿ ರೋಡ್ ಶೋ ನಡೆಸಿದರು.
ರೈತರ ಕಷ್ಟಗಳನ್ನ ಗಮನಿಸಿದ್ದೇನೆ. ನಮ್ಮ ರೈತರಿಗೆ ಒಂದು ಹೊಸ ಒಂದು
ತಮಟೆ ನಗಾರಿ ಬಾರಿಸಿ ಪಟಾಕಿ ಸಿಡಿಸಿ ಎಚ್ಡಿಕೆಗೆ ಸ್ವಾಗತ ಕೋರಲಾಯಿತು. ಮಾಜಿ ಶಾಸಕ ಅನ್ನದಾನಿ, ಬಿಜೆಪಿ ಮುಖಂಡ ಮುನಿರಾಜು ಸಾಥ್ ಕೊಟ್ಟಿದ್ದಾರೆ. ಬಿಜೆಪಿ ಜೆಡಿಎಸ್ನ ಸಾವಿರಾರು ಕಾರ್ಯಕರ್ತರು ಪ್ರಚಾರದಲ್ಲಿ ಭಾಗಿಯಾದರು.
ಹಲವಾರು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದಾರೆ ನರೇಂದ್ರ ಮೋದಿ ಅವರು. ಅದಷ್ಟೇ ಅಲ್ಲ, ಕುಮಾರಸ್ವಾಮಿ ಅವರ ಅನುಭವ ಏನಿದೆ, ಆ ಅನುಭವವನ್ನ ಇವತ್ತು ಕರ್ನಾಟಕ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಕುಮಾರಸ್ವಾಮಿ ಅವರಿಗೆ ಸಂಪೂರ್ಣವಾಗಿ ಅವರ ಅನುಭವವನ್ನು ಉಪಯೋಗ ಮಾಡಿ ಅವರಿಗೆ ಎಲ್ಲಾ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನ ಮೊನ್ನೆ ಮೈಸೂರಿನ ಸಭೆಯಲ್ಲಿ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ. ನಾನು ಇವತ್ತು ಮೈತ್ರಿಯ ಒಪ್ಪ ಒಂದು ಹೊಂದಾಣಿಕೆ ಮಾಡಿಕೊಂಡಿರ್ತಕ್ಕಂಥದ್ದು ನನ್ನ ನಾಡಿನ ರೈತರು, ಬರೀ ಮಂಡ್ಯ ಜಿಲ್ಲೆಯ ರೈತರಿಗೆ ಅಷ್ಟೇ ಅಲ್ಲ ನಾನು ಹೇಳೋದು, ಇಡೀ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.